ಎಲ್ಲರಿಗೆ ನಮಸ್ಕಾರ. ಬ್ಲೌಸ್ ಸ್ಟಿಚಿಂಗ್ ಆದಮೇಲೆ ಯಾವ ಥರ ಚೆಕ್ ಮಾಡ್ಬೇಕನ್ನೋದು ಈ ವಿಡಿಯೋದಲ್ಲಿ ನೋಡಿರಿ. ಶೋಲ್ಡರು, ಆಮೇಲೆ ಸ್ಲೀವ್ಸು ಆಯಿತಾ, ಆಮೇಲೆ ಸ್ಲೀವ್ಸ್ ವಿಡ್ತು, ಆರ್ಮೋಲ್ ಡೌನು ನೋಡಿರಿ ಪರ್ಫೆಕ್ಟು. ಮತ್ತು ವೆಸ್ಟು ನೋಡಿದ್ರೆ ಈ ಥರ ಚೆಕ್ ಮಾಡ್ಕೋಬೇಕು ನೀವು. ಕಸ್ಟಮರ್ಗೆ ಹತ್ರ ಹೋಗೋಕ್ಕಿಂತ ಮುಂಚೆನೇ ನೀವು ಈ ಥರ ಎಲ್ಲನೂ ಚೆಕ್ ಮಾಡ್ಕೋಬೇಕು. ಆವಾಗಲೇ ನಿಮ್ಮ ಬ್ಲೌಸ್ ಪರ್ಫೆಕ್ಟ್ ಆಗಿದೆಯಾ ಇಲ್ಲ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಬ್ಯಾಕ್ ಸೈಡ್ ನೆಕ್ಕು ನಾವು ಕಟಿಂಗ್ ಮಾಡಿದ ಬ್ಲೌಸನ್ನೇ ನಾನಿವಾಗ ನಿಮ್ಗೆ ತೋರಿಸ್ತಾ ಇರೋದು. ಶೋಲ್ಡರ್ ಪಟ್ಟಿ ಕೂಡ ಸೇಮು, ಯಾಕಂದರೆ ಯಾವುದೇ ಆಗಲಿ ಫ್ರಂಟ್ ನೆಕ್ಕು. ನಿನ್ನೆ ಈ ವಿಡಿಯೋನ ನಾನು ಕಟಿಂಗ್ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ನಾನು ಫುಲ್ ವಿಡಿಯೋ ನನ್ನ ಚಾನಲಲ್ಲಿದೆ, ಹೋಗಿ ನೋಡ್ಬೋದು ಯಾರೋ ನೋಡಿಲ್ಲ ಅಂದರೆ. ನಾನು ಸ್ಟಿಚಿಂಗ್ ಆದಮೇಲೆ ನಿಮ್ಗೆ ಬ್ಲೌಸ್ ತೋರಿಸ್ತಾ ಇರೋದು ನೋಡಿರಿ. ವೆಸ್ಟು ಯಾಕಂದರೆ ಓಪನ್ ಮಾಡಿ ಬ್ಲೌಸನ್ನು ತೋರಿಸ್ತಾ ಇದ್ದೀನಿ. ನೀವು ನೀವು ಹೊಲ್ದಿರೋ ಬ್ಲೌಸನ್ನ ಕಸ್ಟಮರ್ ಕೊಡೋ ಮುಂಚೆ ಒಂದು ಸರ್ತಿ ನೀವು ಈ ಥರ ಚೆಕಿಂಗ್ ಮಾಡ್ಕೊಳ್ಳೇಬೇಕು. ಯಾಕಂದರೆ ಚೆಕಿಂಗ್ ಮಾಡ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ ನಿಮ್ಮ ಬ್ಲೌಸ್ ಎಷ್ಟು ಮಟ್ಟಕ್ಕೆ ಪರ್ಫೆಕ್ಟ್ ಆದ ಇಲ್ಲ, ಎಲ್ಲನ ಪ್ರಾಬ್ಲಮ್ ಇದ್ದರೆ ನಿಮ್ಗೆ ಗೊತ್ತಾಗುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ.